ಬರುವಾಗ ಬರುವಾಗ ಜಲ್ದಿ ಬರುವಾಗ ಟೈಮ್ ಇಲ್ಲ. ಭಲೆ ಹೌದು. ಭಲೆ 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 ಭಲೆ. ಹೌದಪ್ಪ. ಹುಬ್ಬಳ್ಳಿ ಪೋರಿ ಬಂದೇನೆ ಹಾರಿ, ಹುಬ್ಬಳ್ಳಿ ಪೋರಿ ಬಂದೇನೆ ಹಾರಿ, ತಿರುಗಿಸ್ಬೇಡ ನೀ ಮಾರಿ, ಹುಡುಗಿ ತಿರುಗಿಸ್ಬೇಡ ನೀ ಮಾರಿ, ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೇನೆ ಹವ್ವಾರಿ, ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೇನೆ ಅವ್ವಾರಿ, ಒತ್ತಿಡಿಸೋ ಬೇಡ ನೀನು ಪೋರಿ. ಸುಗಪ್ಪ ಚುಟ್ಟು ಚುಟ್ಟು ಹಂತೈತೆ ನನಗೆ ಚುಮ್ಮು ಚುಮ್ಮು ಆಗುತ್ತೈತೆ, ಚುಟ್ಟು ಚುಟ್ಟು ಹಂತೈತೆ ನನಗೆ ಚುಮ್ಮು ಚುಮ್ಮು ಆಗುತ್ತೈತೆ. ಬಿಜಾಪುರ ಮಾವ ನೀ ನನ್ನ ಜೀವ, ಬಿಜಾಪುರ ಮಾವ ನೀ ನನ್ನ ಜೀವ, ಜಗ್ಗು ಬೇಡ ನೀ ಮಾವ, ಕೈಯ ಜಗ್ಗು ಬೇಡ ನೀ ಮಾವ, ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೇನೆ ಹವ್ವಾರಿ, ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೇನೆ ಅವ್ವಾರಿ, ಒತ್ತಿಳಿಸು ಬೇಡ ನೀನು ಮಾವ. ಚುಟ್ಟು ಚುಟ್ಟು ಹಂತೈತೆ ನನಗೆ ಚುಮ್ಮು ಚುಮ್ಮು ಆಗುತ್ತೈತೆ, ಚುಟು ಚುಟು ಹಂತೈತೆ ನನಗೆ ಚುಮ್ಮು ಚುಮ್ಮು ಆಗುತ್ತೈತೆ. ಸೈಲೆನ್ಸ್. ತಾವುದಾರನ್ನು ಕೇಳಿದೆ
ಬಳಿರೇ ಎಲೈ ಮನ್ನವ
ದೇವ.
ಜಂಬ ವೈರಿಗಳ ಸಂಭ್ರಮಕ್ಕೆ ಎಂಬ ಕೊಡದ ತುಂಬಿರ್ತನೆ ಚಾಂಬನೆಯ ಮುಖ ಬಿಂಬಾಯ ಮಾನವನ್ನು ನೋಡಿ ನಲೆಯುವ ಸೌಖ್ಯ ಸೌಜನ್ಯ ವಿಜಯದ್ಗರ್ಷ ಸಾಹಸದಿಂದ ಒಪ್ಪುವ ಈ ಭದ್ರಾಸನದೆಡೆಗೆ ಬಂದ ಉದ್ಯೋದ ವೀರನಂ ಧಾರೆಂದು ಕೇಳುವ ನೀನು ಧಾರರೇ ಸರಿ ಚರಣೆ.
ಓಹೋ ದೇವ, ನಾವು ದಾರಂದರೆ ಊರು ಕೆಡುವುದು ಉಡಾಳರಿದ್ದಲ್ಲಿ, ಕೇರಿ ಕೆಡುವುದು ಕೆಡಕರಿದ್ದಲ್ಲಿ, ನೀತಿ ಕೆಡುವುದು ನೀಚರಿದ್ದಲ್ಲಿ, ಕುಲವು ಕೆಡುವುದು ಕುಡುಕರಿದ್ದಲ್ಲಿ, ಸತಿ ಪತಿಗಳ ಕೆಡುವುದು ಪಟ್ಟಿಂಗರಿದ್ದಲ್ಲಿ, ದೊಡ್ಡ ದೊಡ್ಡ ದೇವಸ್ಥಾನ ಕೆಡುವುದು ಬಂಡ ಪೂಜಾರಿಗಳಿದ್ದಲ್ಲಿ, ಅಂತವರ ಮೇಲೆ ಶಿವನಿಗೆ ಪತ್ರ ಬರೆಯುವಂತ ಸಂತ ಸಾರನ್ನ ಕರೆಯುತ್ತಾರೆ ದೇವ. ಹೇಳಬೇಕು ತಮ್ಮ ಪೂರ್ತಿ ನಾಮಾಂಕಿತವ.
ಹೊಳಿರೇ ಎಲ್ಲ ಈ ಸಾರಥಿ ನಾವು ಧಾರಂದರೆ ಶ್ರೀಮತ್ ಸಮಸ್ತ ಸುರ ನಿಕರ ನಿಸ್ಥೂಲ ಕಾಂಚನ ಮುಕುಟಾಗ್ರ ಪ್ರತ್ಯಾಗ್ರ ರತ್ನಾಕರ ರತ್ನ ಪ್ರಭಾರಾಜಮಾನ ದುರ್ಧ್ವನಿಯಿಂದ ಸುರ ತರಂಗಿಣಿಯರಂ ಪಡೆದ ಮಧು ಕೈಟವರನ್ನು ಒಡೆದ ಕಂಸ ಮುರಾರ್ತಿಗಳ ಶಸ್ತ್ರದಿಂದ ಕಳೆದ.
ತಾವದಾರು ದೇವ. ಅಲೇ
ಬ್ರಹ್ಮನಂ ಪಡೆದ ಭಕ್ತರಂ ಕೈ ಹಿಡಿದ ದ್ವಾರಕ ನಗರವನ್ನು ಬಿಡದಳ್ಳುವ ಬಲರಾಮ ಚಕ್ರವರ್ತಿ ಭುಜರೊಳ ದಗ್ಗಳಿದ ಪಟ್ಟಧಾನಿ ಅಂತ ಮೆರೆಯುವ ಜಗದ್ರಕ್ಷ ಲಕ್ಷ್ಮೀ ವಸಿಕರ ಸಾಂದ್ರ ತರಂಗ ಗುಣ ನಿಸಾಂದ್ರ ಯಾದವೇಂದ್ರ ಶ್ರೀಕೃಷ್ಣ ಮಹಿಮಾನ ವರುಣ ಕೆಳೆದು ಎಡೆದೆಡೆ ಏಳು ನೆಲೆದು ನಗುತ್ತ ಕುಳಿತ ಭೀಷ್ಮಕ ರಾಜರ ಕುಮಾರಿ ರುಕ್ಮಾಂದನ ತಂಗಿ ಕನಕನ ತಲಾಂಗಿ
ಹ ಭಲೆ ಹ ಹ ಭಲೆ ಭಲೆ
ರುಕ್ಮಿಣಿ ಅಮ್ಮನವರ ಶೀರಾವರ ಶೀರಾಬ್ಧ ರಾಶಿಯೊಳು ತಾರಾಪತಿಯಂತೆ ಬಲದೊಳು ಬಲಭದ್ರನಂತೆ ಶಾಂತದೊಳು ಶ್ರೀಕೃಷ್ಣನಂತೆ ದಯದೊಳು ಶಂಕರನಂತೆ ಮರೆಯುವ
ಹ
ಅಲಾ ಸಾರಥಿ ಎನ್ನ ಕಡೆ ಗಣ್ಣ ಕಟಾಕ್ಷ ಮಾತ್ರದ ಹೊಳ್ಳೆ ಯಾವತ್ತು ಲೋಕಾಂಗಳಿರಲಿ ಯೋಗಿಗಳು ಹಠರಾಜ ಯೋಗಿಗಳು ತಮ್ಮ ತಮ್ಮ ಇಷ್ಟ ಸಿದ್ಧಿಗಳನ್ನು ಕಳೆದ ಕಂಡ ಕಾಂಚನಾದ್ರ ಸಮಾನ ಧೈರ್ಯವೆಂಬ ಕಲ್ಲು ಕರೆಗಾಲಲೆ ಎಂಬುತ್ತ ದೇಶಾಂತರ ಸೇರಿದರು.
ಭೂಪತಿ ಹ ಭಲೆ ಭಲೆ
ಸಾರಥಿ ಚಂದ್ರನೇ ಎನ್ನ ಸೋದರ ಮಾವ ವಸಂತರಾಜನೇ ಎನ್ನ ಪಟ್ಟ ಪ್ರಧಾನೇ ಅಸ್ತನೇ ಚಿತ್ತನೇ ಶಂಕಿನೇ ಪದ್ಮಿನೇ ಈ ನಾಲ್ಕು ಜಾತಿ ಸ್ತ್ರೀಯರೇ ಎನ್ನ ಕಾಲ್ಬಲ.
ಭೂಪತಿ ಹ ಹ ಭಲೆ ಭೂಪತಿ
ಸಾರಥಿ ರಸದಾಳಿಯ ಎನ್ನ ಕರದೊಳ ಧರಿಸಿದ ಧನಸ್ಸು ಭೃಂಗವಳಿ ಪಂಕ್ತಿಯೇ ಧನುರ್ನಾಥ.
ಹ ಶಬಾಷ್
ಸ್ತ್ರೀಯರ ಕಡೆ ಗಣ್ಯ ಕಟಾಕ್ಷಗಳು ಎನ್ನ ಕೈ ಒಳಗಿನ ಹಲಗು ಸವಿ ಮಾತಿನ ಗಿಳಿಯೇ ನಾನೇರುವ ತುರಗ.
ಹ ಭಲೆ ಭಲೆ
ಸಾರಥಿ ಮಾವಿನ ಮರಗಳೇ ಆನೆಗಳು ಚಂದ್ರನೇ ಶ್ವೇತ ಚಕ್ರ ಪ್ರಾಯಾತ ನಾರಿಯರ ಕುಂಭ ಕುಜಂಗಳೇ ಎನ್ನರ್ಥದ ಚಕ್ರ ಓನಿತಲ ತಾಂಗಿನಿಯರ ವೈಹಾರವೆಂಬ ಚೆಲ್ವಿಕೆಯಲ್ಲಿ ನಾನೇ ಜಿತೇಂದ್ರನೆಂದು ಬರೆದ ಕಟ್ಟಿ ಬಂದವನ ಸ್ವರ ಸ್ತ್ರೀಯರನ್ನು ಕಣ್ಣೆತ್ತಿ ನೋಡುವುದಲ್ಲವೆಂದು ವೃತವನ್ನು ಮಾಡಿದವನ ನಡುನದಿಯಲ್ಲಿ ತುಂಬಿರ್ತ ಹಚ್ಚದಿಕ ಮಾತ ವೀರವನು ಸರ್ರನ ಆದರ ಚಕ್ರ ತಿಳಿಸುವ ದುರ್ಮತಿ ಪ್ರಚಂಡ.
ಭೂಪತಿ ಹ ಭಲೆ ಹ ಹ ಭಲೆ ಭಲೆ
ಶಿರೋಮಣಿಯರ ಗಂಡರೆಂಬುವರ ಗಂಡ ಜಗದ್ವತ್ಪೃತ್ ಗಂಡ ಪುಂಡರಿಕಾಕ್ಷನ ಸುಕುಮಾರ ಧೀರದ ಷಣ್ಮೇಘ ಸಮೇರ
ಹ ಹ
ಮನ್ಮಥ ಮಹಾರಾಜನೆಂದು ತಿಳಿಯಲ್ಲ ಈ ಸಾರಥಿ ಎಂಬ ಜಾಣ ಓಡಿ ನಗರ ಈ ಕ್ಷಣ.
ನಿಮ್ಮ ಚಂದ್ರ ಭೂಪತಿ.
ಶ್ರೀಕೃಷ್ಣನ ಕುಮಾರ ಮನ್ಮಥ ಮಹಾರಾಜರು ತಾವಾದರೆ ಈ ಅಂದವಾದ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವ? ದಿವ್ಯ ಪ್ರಭಾವ.
ವೈರೇ ಎಲ್ಲ ಈ ಸಾರಥಿ ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ ಮೊಪ್ಪುರಾಂತಕ ಸಕ ಸರ್ಪಶಯನನಾದ ನಮ್ಮಪ್ಪನ ಕರೆಸಿದ ಕಾರಣ ಶ್ರೀರಮಲಾದೇವಿ ಆಶೀರ್ವಾದದಿಂದ ಬರೋಣವಾಯಿತು ಕಂಡಿಯ ಸಾರಥಿ ನಮ್ಮ ಜನಕ ನಮ್ಮ ತೋರತಿ ಜಾಗ್ರತೆ.
ಅದೇನು ದೇವ? ಒಳ್ಳೆ ಉಪದಿ ಪೀಡಾಲಂಕಾರ ಜಾಗೃತಿ. ಬಾಲೇ ಹೌದ ಹೌದ ಭಲೇ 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 ಭಲೇ.
ನಮೋ ನಮೋ ಜನಕ ಜಗದಿಖ್ಯಾತಿ ಕಾಂತಿ ಕನಕ.
ಮಗನಾದ ಮನ್ಮಥನೇ, ನಿನಗೆ ಕಲ್ಯಾಣ ಪ್ರಾಪ್ತಿವಾಗಲಿ.
ಆಹೋ ತಂದೆಯಾದ ಭಕ್ತ ಜನಧಾರಿ,
ಕುವರ,
ಇಂದಿನ ದಿನ ಮಂದಿರದೊಳ್ಳ ಚಂದದಿಂದ ಎಂದು ಒದಗಿ ನೆರಗೂಡ ಮಂದಹಾಸದಿ ಪಗಡೆಗಳ ಮಾಡುವ ವೇಳೆಯಲ್ಲಿ ನಿಮ್ಮ ಕಡೆಯಿಂದ ಚಾರನ ಬಂದ ಕರವೊಮ್ಮಗಿದು ದನಿ ಮಾಡಿ ನಿಮ್ಮ ಹಪ್ಪಣವಾಗಿರುವುದು ತಪ್ಪದೆ ಬರಬೇಕೆಂದು ಹೇಳಿದ ತಕ್ಷಣವೇ ಲಕ್ಷ್ಯ ಕೊಟ್ಟು ಬಂದೆ.
ಹ
ಓ ತಂದೆ, ಕರೆಸಿದ ಪರಿಧಾವುದು ಹೋ ರಾಜರು ಒಪ್ಪಿಕೊಡುವ ಕಪ್ಪ ಒಮ್ಮೊಪ್ಪಿನಿಂದ ತಪ್ಪಿಕೊಂಡಿರುವರೇ ಹೇಗೆ? ಅಹೋ ತಂದೆ, ಇದು ಅಲ್ಲದೆ ಸಟ ನಿಷ್ಕಟ ಸಾಂಬ ಕೃತವರ್ಮ ಅಕ್ರೂರ ಮೊದಲಾದ ನಿನ್ನ ಪುತ್ರ ಪವಿತ್ರರೇನಾದರೂ ಪ್ರತಿಬಿಂಬಿಸಿದರೆ ಹೇಗೆ? ಓ ಜನಕ,
ಕುಮಾರ,
ನಿರ್ಜರೇಂದ್ರನಾದ ಪ್ರೌಜನೇನಾದರೂ ನಿಮ್ಮನ್ನು ವರ್ಚಿಸಿದರೆ ಹೇಗೆ?
ಅಹೋ ತಂದೆ, ತಪ್ಪದ ಹೇಳು. ಓ ಲಲಲಲಲಲಲಲಲಲಲಲ. ದರ್ಪದಿಂದ ಹೊರಕರವಂ ಪಿಡಿದು ಕುಪ್ಪಳಿಸಿ ದುಪ್ಪನೆ ಈ ಭೂಮಿಗೆ ಅಪ್ಪಳಿಸಿ ಹೊಡೆಯದಿದ್ದರೆ ಓ ಲಲಲಲಲಲಲಲ. ಬ್ರಹ್ಮಾಪುರ ಮಾರ ನಮ್ಮ ಧೀರ ನಾಮಾಂಕಿತ ವೇತಕ್ಕೆ ತಂದೆ ಕರೆಸಿದ ಕ್ಷಣ ನಾ ಬಂದೆ ಕರ ಮುಗಿದ ನಿಂದೆ ಪೇಳನ್ನ ಮುಂದೆ.
ಕುಮಾರ, ಹೇಳುವೆನು ಕೇಳು.
ವಿಸ್ತಾರವಾಗಿ ಹೇಳಪ್ಪಯ್ಯ,
ಧುರ ಧೀರ ಎನ್ನಯ ಕುವರ, ಹೇಳುವೆ ಕೇಳೋ ವಿವರ. ಧುರ ಧೀರ ಎನ್ನಯ ಕುವರ, ಹೇಳುವೆ ಕೇಳೋ ವಿವರ. ರಣಧೀರ ಸುಕುಮಾರ. ಕುಮಾರ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳಪ್ಪಯ್ಯ.
ರಣಧೀರ ಸುಕುಮಾರ, ಪೇಳುವೆ ಕೇಳೋ ಸುವಿಚಾರ, ಪೇಳುವೆ ಕೇಳೋ ಸುವಿಚಾರ. ಧುರಧೀರ ಎನ್ನಯ ಕುವರ, ಪೇಳುವೆ ಕೇಳೋ ವಿವರ. ರತಿಯು ನಿನಗೆ ಸತಿಯಾಗುವಳು, ನಮ್ಮ ವಂಶ ಬೆಳಗಿಸುವವಳು. ಕುಮಾರ, ಚೆನ್ನಾಗಿ ಕೇಳು.
ಜನಕ ಚೆನ್ನಾಗಿ ಹೇಳು.
ರತಿಯು ನಿನಗೆ ಸತಿಯಾಗುವಳು, ನಮ್ಮ ವಂಶ ಬೆಳಗಿಸುವವಳು. ತೆರಳು ಬೇಗ ಕಮಲಾವತಿಗೆ, ತೆರಳು ಬೇಗ ಕಮಲಾವತಿಗೆ, ಲಗ್ನದ ಕಾರ್ಯವ ಮಾಡುವೆ ನಿನಗೆ, ಲಗ್ನದ ಕಾರ್ಯವ ಮಾಡುವೆ ನಿನಗೆ. ಧುರಧೀರ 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 ಎನ್ನಯ ಕುವರ, ಹೇಳುವೆ ಕೇಳೋ ವಿವರ. ಧುರಧೀರ ಎನ್ನಯ ಕುವರ, ಹೇಳುವೆ ಕೇಳೋ ವಿವರ. ಆಹೋ ಎನ್ನ ಪ್ರೀತಿಯ ಮಗನಾದ ಮನ್ಮಥನೇ,
ಅಹೋ ಜನಕ,
ಈ ದಿನ ನಿನ್ನನ್ನು ಕರೆಸಿದ ಕಾರಣವೇನೆಂದರೆ, ಕಮಲಾವತಿ ನಗರದ ಅರಸನಾದ ಕಮಲರಾಜನ ಸುಪುತ್ರಿ ಅಪರೂಪ ಸೌಂದರ್ಯವತಿ ರತಿದೇವಿಯೊಡನೆ ನಿನ್ನ ಲಗ್ನದ ಕಾರ್ಯವು ನಿಶ್ಚಯವಾಗಿರುವುದರಿಂದ ನಿಮ್ಮ ಇಬ್ಬರ ಈ ಕಲ್ಯಾಣ ಮಹೋತ್ಸವಕ್ಕೆ ವಿಶೇಷ ಬಂಧು ಬಾಂಧವರೊಡನೆ ಚತುರಂಗ ಬಲದಿಂದ ಕಮಲಾವತಿಗೆ ಹೋಗೋಣ ಸುಪುತ್ರ ಕೋಮಲಗಾತ್ರ.
ಕಾರಣವೇನು ಜನಕ? ಹ ಹ ಹ ಆಹೋ ಮುರವರ್ಧನ, ಯಾದವ ಕುಲವರ್ಧನ, ನಿನ್ನ ಇಷ್ಟದಂತ ಸೃಷ್ಟಿಯೊಳ್ಳ ನಮ್ಮ ವೈಭವಕ್ಕೆ ದಾರಿ ಸರಿಯಿಲ್ಲವೆಂದು ಜಯ ಬೇರೆ ನುಡಿಸುವೆ. ಬಳಿರೇ ಬಳಿ ಬಳಿ ರಯಲೈ ಸಾರಥಿ, ವಸಂತ ಮೊದಲಾದ ಅಪ್ಸರನ್ನು ಅಸ್ತನೆ ಚಿತ್ತನೆ ಶಂಕನೆ ಪತ್ತನೆ ಮೊದಲಾದ ಸ್ತ್ರೀಯರ ಕಾಲ್ಬಲದಿಂದ ಗಿಳಿ ತುರಂಗವಂ ಬಂಧಿಸು. ಬಂಧು ರಮವಾದ ಚಂದನವನ್ನು ಹೇರಿ ಚಂದದಿಂದ ಸಿದ್ಧನಿರುವ ಶ್ರೀಪತಿ ಹೋಗುವನೋ ಜಾಗೃತಿ.
ಕಮಲಾವತಿ ಹೋಗೋಣ ಪುತ್ರ ಕೋಮಲಗಾತ್ರ.
ಬಳಿರೇ ಬಳಿ ಬಳಿರಯಲೈ ಸಾರಥಿ, ಈ ಪಡವಿಯೊಳ್ಳ ಕಡೆ ಸಂಭ್ರಮದಿಂದ ಮೆರೆಯುವ ಕಮಲಾವತಿ ಪಟ್ಟಣಕ್ಕೆ ಲಗ್ನವನ್ನು ಮಾಡಿಕೊಳ್ಳುವುದಕ್ಕೆ ಜಾಗೃತಿಯಿಂದ ಹೋಗುವೆನು.
ಹ
ಚಂದ್ರನಂ ಕರೆಸು, ವಸಂತನಂಬರ ಹೇಳು.
ಹ
ಬೃಂಗವಳಿ ಹಗ್ಗದಿಂದ ನಿರ್ಮಿಸಿದ ಕಪ್ಪಿನ ಬಿಲ್ಲನ್ನು ಎನ್ನ ರಥದ ಮೇಲೆ ಹಿಡು.
ಫಲ ಭೂಪತಿ,
ಸಾರಥಿ, ಮಕರ ಧ್ವಜ ರಥಕ್ಕೆ ಗೆಳೆ ತುರಂಗವಂ ಬಂಧಿಸು.
ಹ
ಈ ಪೃಥ್ವಿ ದೋಳ ದಾರು ಎಂಬ ವೈಭವಕ್ಕೆ ದಾರು ಸರಿಯಿಲ್ಲ ಎಂಬುವಂತೆ ಜಯಧ್ವನಿಯ ಮಾಡುತ್ತ ಕಮಲಾವತಿ ನಗರಕ್ಕೆ ರಥ ಸೂಟಿಯಿಂದ ಬಿಡುವಂತನಾಗ ಸೂತ ಸುಗುಣ ಪ್ರಖ್ಯಾತ.
ಮಿತ್ತದ ಭೂಪತಿ.
ಅಹೋ ಜಗದ್ಭೀಕರರಾದ ಭೀಮಾರ್ಜುನರೇ, ಆಸ್ತಿನಾವತಿಯಲ್ಲಿ ಸರ್ವರು ಕ್ಷೇಮವೇ? ಇನ್ನೇತಕ್ಕೆ ತಡ, ಕಮಲಾವತಿಗೆ ಹೋಗೋಣ. ಇಲ್ಲ, ಹಾಡಿದೆ ನಾನು. ಭೀಮಾರ್ಜುನರೇ, ಹೇಳುವನು ಕೇಳಿರಿ.
ಕೃಷ್ಣ ಪರಮಾತ್ಮ ಅದೇನು ಚೆನ್ನಾಗಿ ಹೇಳಿ.
ಧೀರರೇ ಮಹಾ ಸೂರರೇ, ಧೀರರೇ ಮಹಾ ಸೂರರೇ, ಪೇಳುವ ಕೇಳಿರಿ ಭೀಮಾರ್ಜುನರೇ, ಪೇಳುವ ಕೇಳಿರಿ ಭೀಮಾರ್ಜುನರೇ, ಧೀರರೇ. ಕಮಲಾವತಿಗೆ ಹೋಗೋಣ ನಡೆಯಿರಿ, ಕಮಲಾವತಿಗೆ ಹೋಗೋಣ ನಡೆಯಿರಿ, ಮದುವೆಯ ಕಾರ್ಯವು ಬರದಲ್ಲಿ ಸಾಗಲಿ, ಮದುವೆಯ ಕಾರ್ಯವು ಭರದಲ್ಲಿ ಸಾಗಲಿ, ಬಂಧು ಬಾಂಧವರಿಗೆ ಸಂತಸ ತರಲಿ, ಬಂಧು ಬಾಂಧವರಿಗೆ ಸಂತಸ ತರಲಿ, ರತಿ ಮನ್ಮಥರಿಗೆ ಮದುವೆಯು ನಡೆಯಲಿ, ರತಿ ಮನ್ಮಥರಿಗೆ ಸಂಭ್ರಮ ತರಲಿ. ಧೀರರೇ ಮಹಾಸೂರರೇ, ಧೀರರೇ ಮಹಾಸೂರರೇ, ಪೇಳುವ ಕೇಳಿರಿ ಭೀಮಾರ್ಜುನರೇ, ಪೇಳುವ ಕೇಳಿರಿ ಭೀಮಾರ್ಜುನರೇ, ಧೀರರೇ. ಆಹೋ ಜಗದ್ಭೀಕರರಾದ ಭೀಮಾರ್ಜುನರೇ, ಇನ್ಯಾತಕ್ಕೆ ತಡ?
ಕೃಷ್ಣ ಪರಮಾತ್ಮ, ಹ
ಪೊಡವಿಯಲ್ಲಿ ಕಡು ಸಂಭ್ರಮದಿ ಮೆರೆಯುವ ದ್ವಿತೀಯ ಪುರದೊಡೆಯನಾದ ಶ್ರೀ ಅಮರೇಶನ ಪಾದಂಗಳಂ ಎಡಬಿಡದ ಸ್ಮರಿಸುತ್ತಾ ಕಮಲಾವತಿಗೆ ಹೋಗೋಣ ನಡಿರೈ ಧೀರ ವೀರಾಧಿ ವೀರರೇ, ಮಹಾಸೂರರೇ.
ಹ
ನಿಮ್ಮ ಇಷ್ಟದಂತೆ ಆಗಲಿ ಮುರಾರಿ. ಬಳಿ ಬಳಿ ಎಲೈ ಸಾರಥಿ, ಜಾ ತಡ ಮಾಡದ ಜಾಗೃತಿಯಿಂದ ಇಂದ್ರ ಧಾರಗತಿಯ ರಥವನ್ನು ಬಿಡುವಂತನಾಗ ಸಾರಥಿ, ಅತಿ ಜಾಗೃತಿ.
ಅಮ್ಮ ರುಕ್ಮಿಣಿ, ಹಯ ದ್ರೌಪದಿ, ಲಗ್ನಕ್ಕೆ ಬೇಕಾದ ಸಾಮಗ್ರಿಗಳನ್ನು ತೆಗೆದುಕೊಂಡು ಜಾಗೃತಿಯಿಂದ ರಥವನ್ನು ಏರುವಂತರಾಗಿರಿ. ಬಳಿರೆ ಬಳಿ ಬಳಿರೆ ಲೈ ಸಾರಥಿ, ಜಾಗೃತಿಯಿಂದ ಕಮಲಾವತಿ ನಗರಕ್ಕೆ ರಥವನ್ನು ಬಿಡುವಂತನಾಗ ಸಾರಥಿ, ಅತಿ ಜಾಗೃತಿ.
ಜಾಗೃತಿಯಿಂದ ರಥವನ್ನು ಬಿಡುವಂತವನಾಗ ಸಾರಥಿ, ಅತಿ ಜಾಗೃತಿ.
ಸೈಲೆನ್ಸ್. ದೇವ ತಾವುದಾರೆಂದು ಕೇಳಿದೆ. ಗುಡಿ ಗುಡಿಗೆ ಬಂದಂತ ಧೀರನ ಧಾರಂದು ಕೇಳಿದೇವ. ಎದ್ದು ಬಾರಪ್ಪ ಬಂಡಟ್ಟಿಯ ಮಾವ.
ಭೊಳಿರಿಯಲೈ ಮನ್ನವ ಸುಭ್ರದೊಳಗೆ ಭ್ರಜಿಸುವ ಭ್ರಮ ಪುಕಿಟಿತ ಪ್ರಕಟಿತವಾಗಿ ಉತ್ಕಟ ಸತ ಕೋಟಿ ತಟಿತ್ ಕಾಂತಿಯಂ ಧಿಕ್ಕರಿಸುವ ವಜ್ರಮಣಿ ಮಕಟ ಈ ಸ್ಪಾರ್ಜಿತ ಶಬ್ದಾಗ್ರಹಿ ಭ್ರಾಟ ವಿರಾಟ ಚಕ್ರವರ್ತಿ ಪ್ರತಾಪ ಭದ್ರನಂ.
ಪುಟಿವರ್ಜಿತನಾಗಿ ಊರ್ಜಿತ ಪಟತರ ಗರ್ಜನೆಯಿಂದ ಗುಡಿ ಗುಡಿಗೆಂಬ ಕಡುರಭಸದ ಹತ್ಯದ್ಭುತ ಸಿಂಹ ಧ್ವನಿಗೆ ಉಡ ರಾಜ ಘಟನೆ ಪಡಿವೆ ತಳಕ್ಕೆ ದಡ್ಡಣ ಎಂದು ಉದಿರಿದವು. ಎಡಮತಿರಿಬ ಭಟರ ತಲೆ ಬುರುಡೆಗಳೆಲ್ಲ ಸಿಡಿದಾಡಿ ಪುಡಿ ಪುಡಿಯಾಗಿ ಬಿದ್ದವು. ದುರ್ಬಲರ ಗರ್ಭ ಇಬ್ಬಾಗ ಮಾಡುವನ ಮುಂಭಾಗದೋಳು ನಿಂತ ಮಾತನಾಡಿಸುವ ನೀನು ದಾವನೆಲೆ ಭಟ ನೋಡು ಎನ್ನಯ ಮುಂದಿನ ಆರ್ಭಟ.
ಓಹೋ ದೇವ, ನಾವು ದಾರಂದರೆ ಹಟ್ಟದ ಮೇಲೆ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿಸುವ ದಿಟ್ಟು ಸಾರಂದ ಕರೀತಾರ ದೇವ. ಹೇಳಬೇಕು ತಮ್ಮ ನಾಮಾಂಕಿತವ.
ಬಳಿರೇ ಎಲ್ಲ ಸಾರಥಿ ಎಂಬ ನರಪಸುವೆ ದೃಢದಿಂದ ಎನ್ನ ನಾಮವನ್ನು ಕೇಳಲಿಕ್ಕೆ ಶಕ್ತಿ ಬಂದಿತೆ ಬರಲೇ.
ಹ,
ಇತ್ತಗ ಬಾ ಚಿತ್ತ ಬಿಟ್ಟು ಕೇಳು.
ಚೆನ್ನಾಗಿ ಹೇಳ ದೇವ.
ಕಲ್ಪಾಗ್ನೆಯಿಂದಲೇ ಕಡ ಭಯಂಕರವಾದ ಕಾಲಗಿಚ್ಚಿನಿಂದ ಹಡಿಯಿಡಲು ಭೂಮಿಯ ಗದ್ಗದನ ನಡಿಗೆ ಭೂಪಣೇಂದ್ರನ ಪಣಿಮಣಿ ಗಣಿ ತಡೆಯದೆ ಚಟ್ಟಡೆಲ್ಲೆಂದು ಕಡೆಗೆ ಸಿಡಿದ ಬಿದ್ದವು. ಕೂರ್ಮನ ಕಾರ್ಮಿಕ ವಿಭಾಗವಾಯಿತು.
ಭಲೆ ಭಲೆ
ಅಷ್ಟದಿಗ್ಗಜಂಗಳು ಎಗ್ಗಳದ ನುಗ್ಗಿಮಿಗ್ಗಾರಿ ಬಿರ್ರೆನೆ ಬಂದು ಭ್ರಾಂತಿವನ್ನೇ ಭ್ರಾಂತಿವನ್ನು ಪಡೆದಿಗೆ ಬಿದ್ದವು. ಕೋಪಿ ಮಬ್ಬಿನಿಂದ ವೀರಬೊಬ್ಬೆಯನ್ನಿಟ್ಟಾರ್ಪಟಿಸಲ ಸಪ್ತ ಲೋಕಾಂಗಳ ಗರ್ಜಿಸಿದ ಸಪ್ತವೊಮ್ಮೆ ಕೇಳಿ ಅಗ್ನಿ ನೇತ್ರದ ಗರ್ಭದ ಧಡಲಿ ಪಾದ ಮಾಡಿ ಹಬ್ಬರ ರೋಡಿಯರ ನಿರ್ಭರದಿ ಬಂದು ಏನು ಬಾಲಕ್ಕೆ ಶರಣಾಗದರು. ಎನ್ನಯ ನಾಸಸ್ಫುಟದೋಳು ಸೋಸುವ ಇಸ್ವಲಿಂಗದ ಒಡೆತಕ್ಕೆ ಸಪ್ತ ಸಮುದ್ರಗಳ ಕುದಿದುಃಖವ ಜಲದಂತೆ ತಳಮಳಗೊಂಡು ಮಾರ್ತಂಡ ಮಂಡಲ ಕಾರಿದಳು. ಎನ್ನ ಈ ಸ್ಫಾರ್ಜಿತದ ಬರದಾಟೆಯ ಒಡೆತದ ಹರ್ಬಟಕ್ಕೆ ಹಸ್ತ ಪರ್ವತಗಳ ನೆನಪು ಬಿರ್ರನ ಬಿಚ್ಚಿ ಪಾತಾಳಲೋಕಕ್ಕೆ ಸುರಂಗ ಬಿದ್ದಿತು.
ಭಲೆ.
ಇದು ಅಲ್ಲದೆ ಅಂಗವಂಗ ಕಳಿಂಗ ಕಾಶ್ಮೀರ ಕೊಂಕಣ ಬಂಗಾಳ ನೇಪಾಳ ಮಲಯಾಳ ಮೊದಲಾದ ಐವತ್ತಾರು ದೇಶದ ದೊರೆಗಳ ಕಾಲ ಕಾಲಕ್ಕೆ ಮಹಾಭಯದಿಂದ ತಪ್ಪದೆ ಕಪ್ಪವನ್ನು ತಂದು ಒಪ್ಪಿಸದಿದ್ದರೆ ಅವರ ಗರ್ಭ ಇಬ್ಬಾಗ ಮಾಡಿ ಮಾಂಸವನ್ನು ಕಡೆಗೆ ತೆಗೆದು ಹಬ್ಬ ಊಟವನ್ನು ನೀಡುವ ಸಮರ್ಥ ಮಾತೃದೇಶಕ್ಕೆ ಕರ್ತ ಲೋಕ ಪ್ರಖ್ಯಾತ ಶ್ರೀರಮಲಮ್ಮ ದೇವಿಯ ಕೃಪಾ ಆಶೀರ್ವಾದದಿಂದ ಸದಮಲ ಗಾತ್ರ ಕೌಶಿಕ ರಾಜನ ಪುತ್ರ
ಹ ಹ,
ದಿಟ್ಟ ಕೌಂಡ್ಲೀಕ ಮಹಾರಾಜನೆಂದು ಜೈವೇರಿಯನ್ನು ಒರೆಸುವನಂತನಾಗ ಸಾರಥಿ ಓಡ್ಸು ಜೈವೇರಿ ಜಾಗ್ರತೆ.
ನಿಮ್ಮೆಪ್ಪಿಂದ ಓದಿ.
ಕೌಂಡಿಗ ಮಹಾರಾಜರ ತಾವಾದರೆ ಈ ಸಭಾಸನಕ್ಕೆ ಬಂದ ಕಾರಣವೇನು ದೇವ? ದಿವ್ಯ ಪ್ರಭಾವ.
ಬಳಿರೇ ಎಲ್ಲ ಸಾರಥಿ, ಈ ಸಭಾಬದ್ಧಕ್ಕೆ ಅತ್ಯಾತುರದಿಂದ ದಿಗ್ವಿಜಯ ಮಗೈದ ಕಾರ್ಯಾತುರವೇನೆಂದರೆ
ಅದೇನು ದೇವ?
ಪೃಥ್ವಿ ಬಾಲಕರೆಲ್ಲರೂ ಎನ್ನ ಕಟ್ಟಳೆಯಂತೆ ತಟ್ಟಣೆಯನ್ನ ಪಟ್ಟಣಕ್ಕೆ ಕಪ್ಪವ ಮಗೊಟ್ಟರ ಎಲ್ಲವ ಬಳಿರ ಹಾಲೆಲೆಲೆಲೆಲೆಲೆಲೆಲೆ. ಎನ್ನನ್ನು ಲೆಕ್ಕಿಸಿದಿರುವ ಸಕ್ಕಿದ ಮದಾಂಧರನ್ನು ಗಕ್ಕನೆ ಮರುದಿಕ್ಕವ ಕಾರಣ ಭರಣವಾಯಿತು ಕಂಡಿಯ ಸಾರಥಿ. ತಿಳಿದೇನ ಬಂದ ಸಂಗತಿ?
ಒಳ್ಳೆಯ ಈ ಪೀಳಲಂಕ ಜಾಗೃತಿ.